pragathiPatha ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಸರಣಿ ಕಾರ್ಯಕ್ರಮ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಈ ಬಗ್ಗೆ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಚಿ ನಾ ರಾಮು ಅವರೊಂದಿಗೆ ಸಂದರ್ಶನ. ಕೇಳಿ ಕಾರ್ಯಕ್ರಮ pragathiPatha.
ಚಿ ನಾ ರಾಮು ಅವರೇ, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ನಮ್ಮ ಸರ್ಕಾರ ಯಾಕೆ ಜಾರಿಗೆ ತಂತು ಅಂತೀರಾ? ಇದರ ಒಂದು ಉದ್ದೇಶ ಏನಾಗಿದೆ ಅಂತೀರಾ ತಾವು?
ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾದ ಜೀವನೋಪಾಯಗಳನ್ನು ಸುಧಾರಣೆ ಮಾಡಬೇಕಾದ್ರೆ ಅವ್ರಿಗೊಂದು ವಿಶೇಷವಾದ ಅನುದಾನಗಳು ಮತ್ತು ಪ್ರೋತ್ಸಾಹ ಕೊಡಬೇಕಂತ ದೃಷ್ಟಿಯಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ನಾನಾ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ.
ಹ್ಮ್ ಹ್ಮ್
ದೀನ್ ದಯಾಳ್ ಉಪಾಧ್ಯಾಯರು ಈ ದೇಶದ ಒಬ್ಬ ದೊಡ್ಡ ಸಮತಾವಾದಿ ಮತ್ತು ಸಮಾನವಾಗಿ ಜನರನ್ನು ಗುರುತಿಸಬೇಕಂತಕ್ಕಂಥ ಒಂದು ದೊಡ್ಡ ಯೋಜನೆ ಇದ್ದಂಥದ್ದು.
ಹ್ಮ್ ಹ್ಮ್
ಅಂತ್ಯೋದಯ ಯೋಜನೆಯಲ್ಲಿ ಅವರು ಭಾಳ ಸಾಕಷ್ಟು ನಂಬಿಕೆ ಇದ್ದಂಥವ್ರು.
ಹ್ಮ್
ಇವತ್ತು ಗುಡಿಸಲು ವಾಸಿಗಳಿಗೆ ಸರ್ಕಾರದ ಯೋಜನೆಗಳು ತಲುಪಬೇಕು, ಗುಡಿಸಲು ವಾಸಿಗಳಿಗೆ ಸಮಾಜದ ಸುಧಾರಣೆ ಆಗಬೇಕು, ಅವರ ಆರ್ಥಿಕ ಅಭಿವೃದ್ಧಿ ಮತ್ತು ಸಾಮಾಜಿಕ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಕೆಲಸಗಳನ್ನು ಮಾಡಬೇಕು ಅನ್ನೋ ದಿಕ್ಕಿನಲ್ಲಿ ಅವರೊಂದು ಯೋಜನೆಗಳನ್ನು ಅವರ ಹೆಸರಿನಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್, ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಎನ್ ಆರ್ ಎಲ್ ಎಂ ಅನ್ನೋ ಒಂದು ಕಾರ್ಯಕ್ರಮನ ಮಾಡಿದರು.
ಹ್ಮ್ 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 ಹ್ಮ್
ದೇಶದ ಕಟ್ಟಕಡೆಯ ಸಮಾಜನೂ ಮೇಲೆ ಬರಬೇಕು. ಇದು ಒಂದು ಜಾತಿ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಕಟ್ಟಕಡೆಯ ಸಮಾಜ ಎಲ್ಲೋ ಒಂದು ಕಡೆ ಬದುಕು ತುಂಬ ದುಸ್ತರವಾಗಿದೆ. ಹಂಗಾಗಿ ಗ್ರಾಮೀಣ ಜನರಿಗೆ ಒಂದು ಉತ್ತೇಜನ ಕೊಡಬೇಕು ಅನ್ನೋ ದಿಕ್ಕಿನಲ್ಲಿ ಒಂದು ನಿಲುಗಡೆ ಪರಿಹಾರ ಏಕಗವಾಕ್ಷಿ ವ್ಯವಸ್ಥೆಯನ್ನು ಜಾರಿ ಮಾಡಿದ್ರು. ಯಾಕಂದರೆ ಇವತ್ತೇನಾಗಿದೆ ಅಂದರೆ, ಒಂದ್ಸಾರಿ ಈ ಸರ್ಕಾರದಲ್ಲಿ ಯೋಜನೆಗಳು ಎಲ್ಲೋ ಒಂದು ಕಡೆ ನೆಲ ಕಚ್ತಾ ಇದ್ದಾವೆ.
ಹ್ಮ್
ಸರ್ಕಾರದ ಯೋಜನೆಗಳು ತೊಗೊಳ್ಬೇಕಾದ್ರೆ ಮಧ್ಯವರ್ತಿಗಳ ಹಾವಳಿ ಜಾಸ್ತಿ. ಇವಾಗ ನೇರವಾಗಿ ಯಾವುದೇ ಫಲಾನುಭವಿಗಳಿಗೆ ಹಣನ ವರ್ಗಾವಣೆ ಆಗಬೇಕು.
ಹ್ಮ್
ಹಣ ವರ್ಗಾವಣೆ ಆಗಬೇಕಾದ್ರೆ ಅದಕ್ಕೆ ಒಂದು ಏಕಗವಾಕ್ಷಿ ಯೋಜನೆ ಅಂತ ತರಬೇಕಂತಕ್ಕಂಥದ್ದು ಕಾನ್ಸೆಪ್ಟು ಹೋಗಿತ್ತು. ಈ ಯೋಜನೆಗಳಲ್ಲಿ ನಮಗೆ ಏಳು ಕೋಟಿ ಗ್ರಾಮೀಣ ಬಡ ಕುಟುಂಬಗಳಿಗೆ ಸ್ವಸಹಾಯ ಗುಂಪುಗಳನ್ನು ಮಾಡಲಾಗಿದೆ. ಇದು ಎಸ್ ಎಚ್ ಜಿ ಎಸ್ ಅಂತ ಫೆಡರೇಟೆಡ್ ಸಂಸ್ಥೆಗಳ ಮೂಲಕ ಒಳಗೊಂಡಿರುವಂಥ ಕಾರ್ಯಸೂಚಿಯೊಂದಿಗೆ ಪ್ರಾರಂಭವಾಯಿತು.
ಹ್ಮ್
ಎಂಟರಿಂದ ಹತ್ತು ವರ್ಷಗಳಲ್ಲಿ ಜೀವನೋಪಾಯಕ್ಕೆ ಸಾಮೂಹಿಕವಾಗಿ ಸಮೂಹಗಳಿಗೆ ಸಮಾನ ಬೆಂಬಲಿಸತಕ್ಕಂಥ ಕೆಲಸಗಳಾಗ್ತಾಯಿದೆ. ಇವತ್ತು ಏಕಗವಾಕ್ಷಿ ಯೋಜನೆಯಲ್ಲಿ ಏಳು ಕೋಟಿ ಬಡ ಕುಟುಂಬಗಳ ಸ್ವಸಹಾಯ ಗುಂಪುಗಳು ಇವತ್ತು ನಮ್ಮಲ್ಲಿದ್ದಾವೆ ದೇಶದಲ್ಲಿ.
ಹ್ಮ್
ಇದು ನೇರವಾಗಿ ಅವರ ಅಕೌಂಟ್ಗೆ ಹಣ ಹೋಗೋದ್ರಿಂದ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಸೋರಿಕೆ ಇಲ್ಲ.
ಹ್ಮ್ ಸೋರಿಕೆ ಇಲ್ಲ
ಈ ಸೋರಿಕೆ ಇಲ್ಲದ್ರಿಂದ ನೇರವಾಗಿ ಅವರ ಹಣನ ಅವರ ಖಾತೆಗೆ ಹೋಗ್ತಾ ಇರೋದ್ರಿಂದ ಇವತ್ತು ಯಾರಿಗೂ ಅದರಲ್ಲಿ ಮಧ್ಯವರ್ತಿಗಳ ಹಾವಳಿ ಮತ್ತು ಸೋರಿಕೆ ಆಗದೇ ಇರತಕ್ಕಂಥ ದಿಕ್ಕಿನಲ್ಲಿ ಇದು ಒಂದು ದೊಡ್ಡ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಜ್ಞಾನ ಮತ್ತು ಮಾಹಿತಿ ಉಪಕರಣಗಳು, ಹಣಕಾಸು ಕೌಶಲ್ಯಗಳನ್ನು ಸಂಗ್ರಹಿಸುವಂಥ ದೊಡ್ಡ ಗುರಿಯನ್ನು ಅವರು ಸಾಮರ್ಥ್ಯವನ್ನು ಸಜ್ಜುಗೊಳಿಸ್ಬಿಟ್ಟಿದ್ದಾರೆ.
ಹ್ಮ್
ಕೆಳ ಹಂತದಲ್ಲಿರ್ತಕ್ಕಂಥ ಕಡೆಯ ಸಮಾಜದ ಬದುಕುಗಳನ್ನು ಸರಿ ಮಾಡಬೇಕು ಅನ್ನೋ ದಿಕ್ಕಿನಲ್ಲಿ ಅವರು ವಿಶೇಷವಾದಂಥ ಒತ್ತನ್ನು ಕೊಟ್ಟು ಕೆಲಸ ಮಾಡೋಂಥ ಪ್ರಯತ್ನಗಳಾಗ್ತಾ ಇದ್ದಾವೆ. ಹಾಗಾಗಿ ಬಡವರ ಒಂದು ಆರ್ಥಿಕ ಸುಧಾರಣೆ ಆಗೋದಕ್ಕೆ, ಅವರ ಸಾಮರ್ಥ್ಯ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ, ಅವರ ಅಂತರ್ಗತವಾದಂಥ ಒಂದು ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳೋದಕ್ಕೂ ಇದು ದೊಡ್ಡ ನಿರೀಕ್ಷೆ ಮಟ್ಟದ ಒಂದು ಕಾರ್ಯಕ್ರಮ. ನೇರವಾಗಿ ಗೂಗಲ್ಗೆ ಹೋಗಿ ಕೇಳಿದ ತಕ್ಷಣವೇ ಅಲ್ಲಿ ಅವ್ರಿಗೆ ಸಿಗ್ತಕ್ಕಂಥ ಎಲ್ಲ ಯೋಜನೆಗಳ ಪರಿಚಯಗಳನ್ನು ಮಾಡ್ತಾರೆ. ಇವತ್ತು ನ್ಯಾಷನಲ್ ಗೋ ಸಂರಕ್ಷಣಾ ಯೋಜನೆ ಅಂತ ಇದೆ, ಅಲ್ಲಿ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಈಗ ನಾಲ್ಕು ಕೋಟಿ ಲೋನ್ ಕೊಡ್ತಾರೆ.
ಹ್ಮ್.
ಒಂದು ಹೈನುಗಾರಿಕೆ ಮಾಡಬೇಕು ಅಂದರೆ ನಾಲ್ಕು ಕೋಟಿ ಲೋನ್ ಕೊಡ್ತಾರೆ.
ಹ್ಮ್.
ನಾಲ್ಕು ಕೋಟಿ ಲೋನಲ್ಲಿ ಎರಡು ಕೋಟಿ ಸಬ್ಸಿಡಿ ಕೊಡ್ತಾರೆ, ಅರ್ಧಕ್ಕರ್ಧ.
ಅರ್ಧಕ್ಕರ್ಧ.
ಯಾರೇ ಹೈನುಗಾರಿಕೆಯಲ್ಲಿ ಬರ್ತೀವಿ ಮುಂದೆ ಅಂದರೆ ರಾಷ್ಟ್ರೀಯ ಗೋಕುಲ್ ಮಿಷನ್ ಅಂತ, ಆ ಮಿಷನ್ ಮೂಲಕವಾಗಿ ನಾಲ್ಕು ಕೋಟಿನಲ್ಲಿ ಎರಡು ಕೋಟಿ ಸಬ್ಸಿಡಿ ಕೊಡ್ತಕ್ಕಂಥದ್ದು ಇದುವರೆಗೂ ಯಾವ ಸರ್ಕಾರಗಳು ತಂದಿದ್ವೋ.
ಹ್ಮ್.
ಆ ಎರಡು ಕೋಟಿ ಸಬ್ಸಿಡಿ ಕೊಡಬೇಕಾದ್ರೆ ಒಂದು ಕೋಟಿ ಖರ್ಚಾಗಿರ್ತಾಯಿತ್ತು, ಎಲ್ಲೋ ಒಂದು ಕಡೆ ಸೋರ್ಬಿಡೋದು.
ಹ್ಮ್.
ಇವಾಗ ಅದೇನಿಲ್ಲ, ನೇರವಾಗಿ ವೆಬ್ಸೈಟ್ಗೆ ಹೋಗೋದು, ವೆಬ್ಸೈಟಲ್ಲಿ ಅವ್ರು ಕೇಳಿದ ಡಾಕ್ಯುಮೆಂಟ್ಸ್ಗಳನ್ನ ಕೊಡೋದು, ಬ್ಯಾಂಕಿಗೆ ಹೋಗಿ ಉತ್ತಮ ಬಾಂಧವ್ಯ ಇಟ್ಕೊಳ್ಳೋಂಥದ್ದು, ಬ್ಯಾಂಕಲ್ಲಿ ಅವ್ರು ಕೇಳ್ತಕ್ಕಂಥ ದಾಖಲೆಗಳನ್ನ ಕೊಟ್ಟರೆ ಅದು ನೇರವಾಗಿ ಸ್ಯಾಂಕ್ಷನ್ ಆಗ್ತಕ್ಕಂಥದ್ದು.
ಹ್ಮ್.
ಕೇಂದ್ರ ಸರ್ಕಾರ ಅದಕ್ಕೆ ಉತ್ತೇಜನ ಕೊಡ್ತಕ್ಕಂಥ ಕೆಲಸಗಳನ್ನು ಆಗ್ತಾ ಇದ್ದಾವೆ. ಇವತ್ತು ನಾಲ್ಕು ಕೋಟಿ ಲೋನ್ ಕೊಡ್ತಾರೆ ಅಂತಂದರೆ ಅದು ಅಷ್ಟು ಸುಲಭವಾದ ವಿಚಾರ ಅಲ್ಲ.
ಹೌದು.
ಅದು ಅದರಲ್ಲಿ ಎರಡು ಕೋಟಿ ಸಬ್ಸಿಡಿ.
ಹ್ಮ್.
ಅವನ ಆದಾಯ ಮಾಡ್ಬೇಕಾದ್ರೆ ಎರಡು ಕೋಟಿಗೆ ಎಷ್ಟು ದಿವಸ ಕಾಯಬೇಕು? ಅದರಲ್ಲಿ ಎರಡು ಕೋಟಿ ಲೋನ್ ಕೊಟ್ಟರೆ ಒಂದು ಹೈನುಗಾರಿಕೆ ಮುಖಾಂತರ ರೈತರು ಎಲ್ಲೋ ಒಂದು ಕಡೆ ಸ್ವತಂತ್ರವಾದಂಥ ಬದುಕನ್ನು ನಡೆಸೋದ್ರ ಮುಖಾಂತರವಾಗಿ ಆರ್ಥಿಕ ಸ್ವಾವಲಂಬನೆಯನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ಹಣಕಾಸಿನ ಪರಿಸ್ಥಿತಿಗಳನ್ನು ಸುಧಾರಣೆ ಆಗ್ತಕ್ಕಂಥದ್ದು ಇದು ಆಗಲೇಬೇಕಾದಂಥ ಅನಿವಾರ್ಯತೆ ನಮ್ಮ ದೇಶಕ್ಕಿತ್ತು.
ಹ್ಮ್. ಹ್ಮ್. ಹ್ಮ್.
ಈ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್, ದೀನ್ ದಯಾಳ್ ಉಪಾಧ್ಯಾಯರ ಅಂತ್ಯೋದಯ ಯೋಜನೆ ಅಂತ ಏನು ಹೆಸರು ಕೊಟ್ಟಿದ್ದಾರೆ, ಸಬಲೀಕರಣ ಆಗಬೇಕಾಗ್ತದೆ.
ಹ್ಮ್.
ಈ ಸಬಲೀಕರಣ ಆಗಬೇಕಾದ್ರೆ ಇಂಥ ವಿಷಯಗಳಲ್ಲಿ ಹೆಚ್ಚಿಗೆ ಒತ್ತು ಕೊಟ್ಟು ಇವತ್ತು ರಾಷ್ಟ್ರದ ಜನ ಇದನ್ನು ಬಳಸ್ಕೋಬೇಕು.
ಹ್ಮ್.
ಇದು ಪಕ್ಷಾತೀತವಾಗಿರ್ತದೆ.
ಇಲ್ಲ.
ದೇಶದಲ್ಲಿರ್ತಕ್ಕಂಥ ಸಕಲ ಮಾನವರಿಗೂ ಇದು ಅನ್ವಯ ಆಗ್ತದೆ.
ಹ್ಮ್.
ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಕ್ಷ ಇದ್ರೂ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥ ಇಂಥ ದೊಡ್ಡ ಯೋಜನೆಗಳು ಅರವತ್ತು ಪರ್ಸೆಂಟ್ ಇದ್ದಾವೆ, ನಲ್ವತ್ತು ಪರ್ಸೆಂಟ್ ಸಬ್ಸಿಡಿ ಇದ್ದಾವೆ.
ಹ್ಮ್. ಹ್ಮ್.
ಇಂಥ ಯೋಜನೆಗಳನ್ನು ನಾವು ಅತಿ ಹೆಚ್ಚಿನಾಗಿ ಪಡ್ಕೊಳ್ಳೋಂಥ ಕೆಲಸಗಳು ಆಗಲೇಬೇಕಾಗ್ತದೆ.
ಹ್ಮ್. ಚೀನಾರಾಮ್ ಅವರೇ, ಗ್ರಾಮೀಣ ಜೀವನೋಪಾಯ ಯೋಜನೆ ಅಂತೀವಿ. ಗ್ರಾಮೀಣ ಮಟ್ಟದಲ್ಲಿ ಯಾವ್ಯಾವ ಒಂದು ಚಟುವಟಿಕೆಗಳಿಗೆ ಸರ್ಕಾರ ಸಹಾಯ ಮಾಡುತ್ತೆ ಅಂತೀರ ತಾವು?
ಇವತ್ತು ಯಾವುದೇ ಹಳ್ಳಿನಲ್ಲಿ ಒಂದು ಮತ್ಸ್ಯ ಉದ್ಯಮ ಮಾಡಬೇಕಾದ್ರೂ, ಮೀನು ಸಾಕಾಣಿಕೆ ಮಾಡಬೇಕಾದ್ರೂ ಒಂದು ಒಂದು ಎರಡು ಎಕರೆ ಜಮೀನಿದ್ರೆ ಸಾಕು, ಒಂದು ಎಕರೆ ಜಮೀನಿದ್ರೆ ಸಾಕು, ಅಥವಾ ಒಂದು ಕೆರೆಗಳನ್ನು ಅಭಿವೃದ್ಧಿ ಮಾಡೋಂಥದ್ದು ಇವೆಲ್ಲ ಮಾಡಿದಾಗ ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳಲ್ಲಿ ಅರವತ್ತು ಪರ್ಸೆಂಟ್ವರೆಗೂ ಸಬ್ಸಿಡಿ ಇದೆ.
ಅಂದ್ರೆ ಮೀನು ಸಾಕಾಣಿಕೆ, ಹ್ಮ್. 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 ಹ್ಮ್.
ಹೆಣ್ಮಕ್ಳಿಗೆ ಇಪ್ಪತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಹ್ಮ್.
ಗಂಡು ಮಕ್ಳಿಗೆ ನಲ್ವತ್ತು ಪರ್ಸೆಂಟ್ ಆದರೆ ಹೆಣ್ಣು ಮಕ್ಕಳಿಗೆ ನಲ್ವ ಅರವತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಹೆಚ್ಚುವರಿ ಕೊಡೋದ್ರ ಮುಖಾಂತರವಾಗಿ ಹೆಣ್ಣು ಮಕ್ಕಳನ್ನು ಈ ಕೃ ಈ ಒಂದು ಕೃಷಿಯಲ್ಲಿ ತೊಡಸ್ಕೋಬೋದು, ಮತ್ಸ್ಯೋದ್ಯಮದಲ್ಲಿ ಬೆಳೆಸ್ಕೋಬೋದು ಅಂತ ಅಲ್ಲಿಂದ ಹಿಡಿದು ಒಂದು ಚಿಕ್ಕ ಕಿರಾಣಿ ಅಂಗಡಿ ಓಪನ್ ಮಾಡೋದಕ್ಕೂ ಹಣ ಸಿಗ್ತದೆ.
ಹ್ಮ್. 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 ಹ್ಮ್.
ಮೊದಲೆಲ್ಲ ಹೇಗಿತ್ತಂದರೆ ಒಂದು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರೆ ಮಧ್ಯವರ್ತಿಗಳು, ಫೈನಾನ್ಸರ್ಗಳು.
ಹ್ಮ್.
ಒಂದು ಸಾವಿರ ರೂಪಾಯಿಗೆ ಒಂದು ನೂರು ರೂಪಾಯಿ ಮೊದಲೇ ಇಟ್ಕೊಂಡು ಒಂಬೈನೂರು ರೂಪಾಯಿ ಕೊಡ್ತಾರೆ.
ಹ್ಮ್.
ಸಂಜೆ ಆದರೆ ಅವ್ರಿಗೆ ಸಾವಿರ ರೂಪಾಯಿ ಕೊಡಬೇಕು. ಅಲ್ಲಿಗೆ ಒಂದು ದಿನಕ್ಕೆ ನೂರು ರೂಪಾಯಿ ಹೆಚ್ಚುವರಿಯಾಗಿ ಬಡ್ಡಿ ಕೊಡಬೇಕಾಗಿತ್ತು.
ಹ್ಮ್.
ಒಂದು ದಿನಕ್ಕೆ ನೂರು ರೂಪಾಯಿ ಅಂತಂದರೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಗ್ತಾ ಇತ್ತು. ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಅಂತಂದರೆ ಸಂಪಾದನೆ ಮಾಡಿದ್ದೆಲ್ಲ ಅಲ್ಲೇ ಹೋಗ್ತಾ ಇತ್ತು. ಅದು ಆಗಿಲ್ಲ. ಹತ್ತು ಸಾವಿರ ರೂಪಾಯಿಗೆ ಯಾವುದೇ ಗ್ಯಾರಂಟಿ ಕೊಡ್ದಂಗೆ ಡೈರೆಕ್ಟಾಗಿ ಬ್ಯಾಂಕ್ ಅವರು ಹತ್ತು ಸಾವಿರ ರೂಪಾಯಿ ಅವ್ರ ಮನೆ ಬಾಗಿಲು ಕೊಡ್ತಾರೆ.
ಹ್ಮ್.
ನಾರ್ಮಲ್ ಬಡ್ಡಿ, ಧರ್ಮದ ಬಡ್ಡಿ ಅಂತಾರೆ, ನಾಲ್ಕು ಪರ್ಸೆಂಟ್ ಬಡ್ಡಿ.
ಹ್ಮ್. ಹ್ಮ್.
ಆ ಬಡ್ಡಿನಲ್ಲಿ ಯಾವ ಐದು ಎರಡು ವರ್ಷ, ಮೂರು ವರ್ಷ, ಒಂದು ವರ್ಷ ಅದೇ ತೀರಿಸಿ ಮತ್ತೆ ತೊಗೋಬೋದು.
ಹ್ಮ್.
ಐದು ಕೋಟಿವರೆಗೂ ಈ ಲೋನ್ಗಳನ್ನು ಕೊಡುವಂಥ ಕೆಲಸ ಆಗ್ತದೆ.
ಹ್ಮ್. ಹ್ಮ್.
ಇದಕ್ಕೆ ಯಾವುದೇ ತಡ ಮಾಡೋಗಿಲ್ಲ. ಕೇಂದ್ರದ ಭಾರತ ಸರ್ಕಾರದ ಯೋಜನೆಗಳು ಯಾರೋ ಒಂದು ಶಿಫಾರಸು ಇಲ್ಲದೆ ನೇರವಾಗಿ ಫಲಾನುಭವಿಗಳು ಅದನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಗಳಾಗ್ತದೆ.
ಹ್ಮ್.
ಹಾಗಾಗಿ ಆ ಯೋಜನೆಯ ಸಂಪೂರ್ಣವಾದಂಥ ಒಂದು ಎಲ್ಲ ವ್ಯವಸ್ಥೆಗಳನ್ನು ಅದರಲ್ಲಿ ಅಡಗಿಸಿದ್ದಾರೆ.
ಈಗ ಸುಮಾರು ಜನರಿಗೆ ಒಂದು ಪ್ರಶ್ನೆ ಮೂಡುತ್ತೆ ಚೀನಾರಾಮ್ ಅವರೇ, ಈ ಯೋಜನೆಯ ಒಂದು ಫಲಾನುಭವಿ ಆಗಬೇಕಂದ್ರೆ ಯಾರನ್ನ ನಾನು ಹೋಗಿ ಸಂಪರ್ಕ ಮಾಡಬೇಕು? ಬ್ಯಾಂಕಲ್ಲಿ ಹೋಗಿ ಕೇಳಿದರೆ ಈ ಯೋಜನೆ ನಮ್ಮಲ್ಲಿ ಮಾಡ್ತಾ ಇಲ್ಲ, ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ಲ ಅಂತ ಹೇಳುವಂತಹ ಪ್ರಕರಣಗಳು ಇದ್ದಾವೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಇದಕ್ಕೆ ಒಂದು ವಿಶೇಷವಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಎಸ್ ಬಿ ಐನಲ್ಲಿ ಪ್ರಧಾನಮಂತ್ರಿಗಳ ಯೋಜನೆಗಳನ್ನೇ ಅನುಷ್ಠಾನ ತರೋದಕ್ಕೆ ಒಂದು ಸಿಸ್ಟಮ್ ಇಟ್ಟಿದ್ದಾರೆ.
ಹ್ಞೂ
ಈ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಅವ್ರಿಗೆ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಅವರು ಜನ ಹುಡ್ಕೊಂಡು ಹೋಗ್ಬೇಕು. ನನ್ನ ಹತ್ರ ಒಂದು ಬ್ಯಾಂಕ್ ಮ್ಯಾನೇಜರು, ಸೀನಿಯರ್ ಮ್ಯಾನೇಜರ್ ಒಬ್ಬರು ಬಂದು ಹುಡ್ಕೊಂಡು, ನೀವು ಸಂಘಟನೆಯಲ್ಲಿ ಇದ್ದೀರಿ, ನಿಮಗೆ ಜನ ಸಂಪರ್ಕ ಚೆನ್ನಾಗಿದೆ, ನಮ್ಮ ಬ್ಯಾಂಕಲ್ಲಿ ಈ ಥರದ ಯೋಜನೆಗಳು, ಕೇಂದ್ರ ಸರ್ಕಾರದ ಯೋಜನೆಗಳು ಈ ಥರ ಇದೆ, ಫಲಾನುಭವಿಗಳನ್ನ ಹುಡ್ಕೊಂಥ ಕೆಲಸ ನಮಗೂ ಕಷ್ಟ ಆಗ್ತಾ ಇದೆ, ನಾವು ಇಷ್ಟು ಟಾರ್ಗೆಟ್ ಅಂತ ಮಾಡಬೇಕು, ಸರ್ಕಾರಕ್ಕೆ ನಾನು ಗುರಿ ಮುಟ್ಟಿಸ್ಬೇಕಾಗ್ತದೆ, ಅದಕ್ಕೆ ನನಗೆ ನೀವು ಸಹಕಾರ ಕೊಡಬೇಕು, ನಿಮ್ಮಲ್ಲಿ ಯಾರೇ ನಿರುದ್ಯೋಗಿಗಳಿದ್ರು ನಮಗೆ ಹೇಳಿದ್ರೆ ನಾವು ಅವ್ರಿಗೆ ಎಲ್ಲ ರೀತಿಯಲ್ಲೂ ತಾಂತ್ರಿಕ ನೆರವನ್ನು ಕೊಡ್ತೇವೆ, ಲೋನನ್ನು ಕೊಡ್ತೇವೆ, ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಸ್ಯಾಂಕ್ಷನ್ ಮಾಡಿಸೋ ಜವಾಬ್ದಾರಿ ನಮ್ಮದು, ಅವ್ರಿಗೆ ಟೆಕ್ನಿಕಲ್ ಆಗಿ ಏನು ಗೈಡೆನ್ಸ್ ಕೊಡಿಸ್ಬೇಕು ಅದನ್ನೆಲ್ಲ ನಾವು ಮಾಡ್ತೀವಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಬಂದರು ಮ್ಯಾನೇಜರ್.
ಹ್ಞೂ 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 ಹ್ಞೂ
ಜಿಲ್ಲೆಗೆ ಒಬ್ಬ ಮ್ಯಾನೇಜರ್ ನೇಮಕ ಮಾಡಿದ್ದಾರೆ.
ಹ್ಞೂ
ತಿಂಗಳಿಗೆ ಇಷ್ಟು ಅಂತ ಅವ್ರು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ.
ಅಷ್ಟು ಜನಕ್ಕೆ
ಅಷ್ಟು ಜನಕ್ಕೆ ಅವ್ರು ಹುಡುಕಾಡ್ಕೊಂಡು ಹೋಗಿ ಮಾಡಿಸ್ಬೇಕು, ಮಾಡಿಸಿಲ್ಲ ಅಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗುತ್ತೆ.
ಹ್ಞೂ
ಕೆಳಮಟ್ಟದ ಜನರು ಹುಡುಕಾಡ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ಅದಕ್ಕೆ ಪ್ರತ್ಯೇಕ ಒಂದು ಬ್ರಾಂಚೆ ಮಾಡಿದ್ದಾರೆ, ಒಂದು ದೊಡ್ಡ ತಂಡನೇ ಅದಕ್ಕಾಗಿ ಕಾರ್ಯನಿರ್ವಹಿಸೋದಕ್ಕೆ, ಅದಕ್ಕೆ ನೋಡ್ಕೊಳ್ಳೋದಕ್ಕೆ ನೋಡಲ್ ಆಫೀಸರ್ಗಳು, ಇದನ್ನೆಲ್ಲ ಪಡ್ಕೊಳ್ಳೋಂಥ ಒಂದು ಸಿಸ್ಟಮು ಅಲ್ಲಿ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ
ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ಒಂದಲ್ಲ ನೂರು ಸ್ಕೀಮ್ ಬರ್ತವೆ.
ಹ್ಞೂ ಹ್ಞೂ
ಆ ನೂರು ಸ್ಕೀಮಲ್ಲಿ ಯಾವ್ದು ಅವ್ರಿಗೆ ಅನುಕೂಲವಾಗಿರ್ತದೋ ಆ ಅನುಕೂಲವಾದಂಥ ಸ್ಕೀಮ್ ಇದೆ. ಇದು ಬಹಳ ಉಪಯೋಗ ಆಗ್ತಕ್ಕಂಥ ಒಂದು ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ಮಾಡ್ತಕ್ಕಂಥ ಕೆಲಸಗಳನ್ನು.
ಹ್ಞೂ
ಅದರಲ್ಲಿ ದೀನ್ ದಯಾಳ್ ಉಪಾಧ್ಯಾಯರ ಗುರಿನೇ ಇದ್ದಿದ್ದು ಅಂತ್ಯೋದಯ ಅಂತ. ಅವರು ಜೀವನ ಪೂರ್ತಿ ಅಂತ್ಯೋದಯಕ್ಕಾಗಿ ಅವರು ಜೀವನ ಸಮರ್ಪಣೆ ಮಾಡ್ಕೊಂಡಿದ್ದಾರೆ.
ಹ್ಞೂ
ಹಾಗಾಗಿ ಅವರ ಹೆಸರಿನಲ್ಲಿ ಈ ಯೋಜನೆಯನ್ನು ತಂದಿರತಕ್ಕಂಥದ್ದು ಬಹಳ ಗೌರವ ಕೊಡ್ತಕ್ಕಂಥ ಯೋಜನೆ ಇದು.
ಹ್ಞೂ
ಈ ಗೌರವ ಕೊಡ್ತಕ್ಕಂಥ ಯೋಜನೆಯನ್ನು ಸಕಲರು ಸಮಾಜದ ಎಲ್ಲ ಭಾಗದ ಜನರು ಇದನ್ನು ಪಡ್ಕೋಬೇಕು. ಅದಕ್ಕೆ ಬೇಕಾದಂಥ ತಾಂತ್ರಿಕ ನೆರವನ್ನು ಸರ್ಕಾರನೇ ಕೊಡ್ತದೆ.
ಚೀನಾರಾಮ್ ಅವರೇ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ದೀನ್ ದಯಾಳ್ ಅಂತ್ಯೋದಯ ಯೋಜನೆ, ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಮ ಕಡೆಯಿಂದ ಪಡ್ಕೋಬೇಕಂದ್ರೆ ನಿಮ್ಮ ಒಂದು ಸಂಪರ್ಕ ಸಂಖ್ಯೆ
Double nine double zero one three eight two seven eight.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಮೂರು ಎಂಟು ಎರಡು ಏಳು ಎಂಟು.
ಭಾಳ ಜನ ಒಂದು ಮೊಬೈಲ್ ಇಟ್ಕೊಂಡು, ಚಿಕ್ಕದ ಒಂದು radio ಇಟ್ಕೊಂಡು ಪ್ರತಿಯೊಂದನ್ನು ಕೇಳ್ತಾ ಇರ್ತಾರೆ ನ್ಯೂಸು, ಈ ಥರದ ಯೋಜನೆಗಳ ಬಗ್ಗೆ. ಯೋಜನೆಗಳನ್ನು ತಲುಪಿಸೋಂಥ ಪ್ರಯತ್ನಕ್ಕೆ akashavani ಕೇಂದ್ರ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ akashavani ಕೇಂದ್ರಕ್ಕೆ ನಾನು ಅಭಿನಂದನೆ ಅರ್ಪಿಸಿ, radio ಕೇಂದ್ರಗಳು ವಿಶೇಷವಾಗಿ ಹಳೆಯ ಸೊಗಡನ್ನು ಇಟ್ಕೊಂಡೇ ಕೂತಿದ್ದಾರೆ.
ಜನರಿಗೆ ಒಂದು ವಿಶೇಷವಾದಂಥ ಒಂದು ತಿಳುವಳಿಕೆ ಕೊಡುವಂಥದ್ದು ಅದರ ಒಂದು ಮೂಲ ಆದ್ಯತೆ. ಆಯಿತು ರಾಮ್ ಅವರೇ, ನಮಸ್ಕಾರ. ತಮಗೆ ಇದುವರೆಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ.
ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಸರಣಿ ಕಾರ್ಯಕ್ರಮ ಪ್ರಗತಿ ಪಥದಲ್ಲಿ ಇದುವರೆಗೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಈ ವಿಷಯವಾಗಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದ ಚಿ ನಾ ರಾಮು ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಪ್ರಸ್ತುತಿ ಕೃಷ್ಣಪ್ಪ ಕೆವಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvanibengaluru ಕೇಂದ್ರದ ಕೊಡುಗೆ.